ಎಲ್ರಿಗೂ ನಮಸ್ಕಾರ. Chandrika_kannadathi. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇನ್ನೊಂದು ವಿಡಿಯೋ ಜೊತೆ ಬಂದಿದ್ದೀನಿ. ನೀ ಸ ಪ್ಲೀಸ್ ನೀವೆಲ್ಲ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಾನು ಮಂತ್ರಾಲಯದ ವಿಡಿಯೋನ ತೋರ್ಸೋಕ್ಕೆ ಇಷ್ಟಪಡ್ತೀನಿ ಇವತ್ತು. ನಾನು ಮಂತ್ರಾಲಯಕ್ಕೆ ಹೋಗಿದ್ದೆ. ಮಂತ್ರಾಲಯಕ್ಕೆ ನಾನು ಹೋಗಿದ್ದೆ ಅಂತ ಅಂದರೆ ತಪ್ಪಾಗುತ್ತೆ, ಯಾಕೆಂದರೆ ಪ್ರಭುಗಳು ನಮ್ಮನ್ನು ಕರೆಸ್ಕೋಬೇಕು. ನನ್ನ ಆರಾಧ್ಯ ದೈವ ಶ್ರೀ ಗುರುರಾಯರು ಅವರು ನನ್ನನ್ನು ಕರೆಸ್ಕೊಂಡ್ರು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ನಾನು ಅಂತ ಅಲ್ಲ, ಯಾರೇ ಆದರೂ ಅಷ್ಟೇ, ನಾವು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡ್ರೆ ಹೋಗೋಕ್ಕಾಗಲ್ಲ, ಅವರೇ ನಮ್ಮನ್ನು ಕರೆಸ್ಕೋಬೇಕು. ಆ ಟೈಮು ದಿಢೀರಂತ ಆಗ್ಬೋದು, ಸ್ವಲ್ಪ ದಿನಗಳಾಗ್ಬೋದು, ಸ್ವಲ್ಪ ತಿಂಗಳುಗಳಾಗ್ಬೋದು, ಅಥವಾ ತುಂಬ ವರ್ಷಗಳೂ ಆಗ್ಬೋದು. ಈಗ ಕೆಲವೊಂದು ಸನ್ನಿಧಿಗೆ ನಾವು ಹೋಗಬೇಕು ಅಂದರೆ ಹೋಗೋಕ್ಕೆ ಆಗಲ್ಲ, ಏನಾದರೂ ಒಂದೊಂದು ಕಾರಣಗಳು ಬರುತ್ತೆ, ಏನೋ ಅದು ತಡೆ ಆಗ್ತಾನೇ ಇರ್ತದೆ, ನಿಜ ಅಲ್ವಾ? ಅವತ್ತು ಭಾನುವಾರ ನಾನು ವೀಕೆಂಡಲ್ಲಿ ಹೋಗಿದ್ದು. ಭಾನುವಾರ ಆಗಿರೋದ್ರಿಂದ ನಾನು ಇವತ್ತು ರಥೋತ್ಸವ ನನಗೆ ಸಿಗಲ್ಲ ಅಂದ್ಕೊಂಡೆ. ಇದು ನಾನು ಮೂರನೇ ಬಾರಿ ಹೋಗಿದ್ದು. ಎರಡನೇ ಬಾರಿ ಹೋದಾಗ, ಮೂರನೇ ಬಾರಿ ಹೋದಾಗ ಪ್ರತಿದಿನ ರಥೋತ್ಸವ ಇರುತ್ತಾ ಇಲ್ವಾ ಅದ್ರ ಮಾಹಿತಿ ನನಗೆ ಗೊತ್ತಿಲ್ಲ. ಆದರೆ ರಥೋತ್ಸವ ಸಿಕ್ತು. ರಥೋತ್ಸವ ಸಿಕ್ಕಿದಾಗ ತುಂಬಾ ಖುಷಿಯಾಯಿತು. ರಾಯರನ್ನು ನೋಡೋದೇ ಒಂದು ಭಾಗ್ಯ ಅಲ್ವಾ? ಪ್ರತಿ ಕ್ಷಣ ರಥೋತ್ಸವ ಸಿಕ್ಕಿದಾಗಂತೂ ತುಂಬಾ ಖುಷಿಯಾಯಿತು. ಪ್ರತಿಯೊಂದು ತೇರಲ್ಲೂ ರಾಯರು ಬರ್ತಿದ್ದಾಗ ಮನೋಹರವಾಗಿತ್ತು. ಪ್ರತಿ ಕ್ಷಣನ ಕಣ್ಣು ತುಂಬ್ಕೊಂಡಿದ್ದೀನಿ. ಅಷ್ಟು ಖುಷಿ, ನೆಮ್ಮದಿ. ನಮಗೆ ಎಷ್ಟೇ ನೋವುಗಳಿರಲಿ ಅದೆಲ್ಲದಕ್ಕೂ ಒಂದು ಮುಕ್ತಿ ಕೊಡ್ತಾರೆ ರಾಯರು. ಇದು ನನ್ನ ಅನುಭವದ ಮಾತು. ನಿಜವಾಗ್ಲೂ ನಾವು ಮನಸ್ಸಿನ ಆಳದಿಂದ ರಾಯರನ್ನ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರೆ ನಮ್ಮಲ್ಲಿರೋ ಕಷ್ಟಗಳೆಲ್ಲ ಪರಿಹಾರ ಮಾಡ್ತಾರೆ. ತುಂಬ ಬೇಗ ಪರಿಹಾರ ಆಗಲಿಲ್ಲ ಅಂತ ಕೇಳೋರು ಇದ್ದಾರೆ. ತುಂಬ ಬೇಗ ಪರಿಹಾರ ಮಾಡೋಕ್ಕಾಗಲ್ಲ, ಏಕೆಂದರೆ ನಾವು ಎಷ್ಟೋ ತಪ್ಪುಗಳನ್ನ ಮಾಡಿರ್ತೀವಿ ನಮಗೆ ಗೊತ್ತಿಲ್ಲದೇ. ಆ ತಪ್ಪುಗಳಿಗೆಲ್ಲ ಮೊದಲು ಅವರು ನಮಗೆ ಪ್ರಾಯಶ್ಚಿತ್ತ ಮಾಡ್ತಾರೆ, ಅದಾದಮೇಲೆ ನಮ್ಮನ್ನು ಸಲಹಿಸ್ತಾರೆ. ಅವರು ಒಂದು ಸಲ ನಮ್ಮನ್ನು ಕೈ ಹಿಡಿದ್ರು ಅಂದರೆ ಯಾವುದೇ ಕಾರಣಕ್ಕೂ ನಮಗೆ ಅವರು ಕೈ ಬಿಡೋ ಮಾತೇ ಇಲ್ಲ.
ನಿಜವಾಗ್ಲೂ ನಾನು ರಾಯರ ಪೂಜೆ ಮಾಡ್ತಾ ಮಾಡ್ತಾ ನೆಮ್ಮದಿ ಕಂಡುಕೊಂಡಿದ್ದೀನಿ. ನನ್ನ ಜೀವನದಲ್ಲಿ ಎಲ್ಲವೂ ಸಿಕ್ಕಿದೆ. ಅದ್ಧೂರಿ ಅಂತ ಅಲ್ಲ, ಜೀವನಕ್ಕೆ ಏನು ಬೇಕು, ನಮ್ಮ ಜೀವನಕ್ಕೆ ಏನು ಬೇಕು ಅದೆಲ್ಲವೂ ಸಿಕ್ಕಿದೆ. ಪ್ರತಿ ಗುರುವಾರ ಬಂದರೆ ನನಗೆ ಅದೆಲ್ಲಿ ಅದೆಲ್ಲಿಂದನೋ ಬಂದ ಸಂತೋಷ. ಎಷ್ಟು ಸಂತೋಷ ಅಂದರೆ ರಾಯರ ಪೂಜೆ ಮಾಡಬೇಕು, ಇವತ್ತು ರಾಯರಿಗೆ ಅಲಂಕಾರ ಮಾಡಬೇಕು, ಅದೇ ಒಂದು ನನಗೆ ಉತ್ಸಾಹ ಬರ್ತಾ ಇರುತ್ತೆ. ಬೆಳಗ್ಗೆಯಿಂದನೇ ಏನೋ ಹಬ್ಬದ ವಾತಾವರಣ ಸ್ಟಾರ್ಟ್ ಆಗಿರುತ್ತೆ ನನಗೆ. ಇನ್ನು ಮಂತ್ರಾಲಯದಲ್ಲೇ ಇದ್ದೀನಿ, ಎಷ್ಟು ಖುಷಿ ಆಗಬೇಕು ಹೇಳಿ ನನಗೆ. ಪ್ರತಿ ಒಂದೊಂದು ಸಲನೂ ನನಗೆ ರಾಯರ ದರ್ಶನ ಅಷ್ಟೇ ಚೆನ್ನಾಗಾಗಿದೆ. ಈ ಮೂರು ಸಲ ಹೋದಾಗಲೂ ತುಂಬ ಖುಷಿಯಾಗುತ್ತೆ. ಎಷ್ಟು ಸಲ ಹೋದರೂ ಮಂತ್ರಾಲಯಕ್ಕೆ ಹೋಗ್ತಾನೇ ಇರಬೇಕು ಹೋಗ್ತಾನೇ ಇರಬೇಕು ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದೇನೋ ಗೊತ್ತಿಲ್ಲ, ಏನೋ ಸೆಳೆತ, ಅಲ್ಲಿ ಸಿಗೋ ನೆಮ್ಮದಿ ಇನ್ನೆಲ್ಲೂ ಸಿಗಲ್ಲ, ಅದಂತೂ ಗ್ಯಾರಂಟಿ. ನೀವೇ ಒಂದು ಸಲ ಯೋಚನೆ ಮಾಡಿ, ನಮಗೆ ಹೊರಗಡೆ ವಾತಾವರಣದಲ್ಲಿ ಇರೋದಕ್ಕಿಂತ ದೇವಸ್ಥಾನದ ವಾತಾವರಣದಲ್ಲಿದ್ದಾಗ ನಮ್ಮ ಎಷ್ಟೋ ನೋವುಗಳು, ಟೆನ್ಷನ್ಗಳು ಎಲ್ಲದೂ ಕಾಣಿಸೋದೇ ಇಲ್ಲ, ನೆನಪಿಗೆ ಬರ ಬರಲ್ಲ ನಮಗೆ. ಪ್ರತಿ ಒಂದು ಹಂತದಲ್ಲೂ ನಮ್ಮನ್ನು ಸಲಹುತ್ತಾರೆ ಅವರು. ನಿಜವಾಗ್ಲೂ ಪ್ರತಿ ಒಂದು ರೌಂಡು ರಥೋತ್ಸವ ಬಂದಾಗಲೂ ರೋಮಾಂಚನ ಆಗೋದು. ಆ ರಾಯರ ವಿಗ್ರಹನ ಒಂದು ಇದರಿಂದ ತೇರಿಂದ ತೆಗೆದು ಇನ್ನೊಂದಕ್ಕೆ ಶಿಫ್ಟ್ ಮಾಡಿದಾಗ ಅಲ್ಲಿ ದೀಪ ಹಚ್ಕೊಳ್ಳುತ್ತಲ್ಲ, ಅದನ್ನು ನೋಡೋದೇ ಮನೋಹರವಾಗಿರುತ್ತೆ. ಎಂಥ ಕಾಂತಿ, ನಿಜವಾಗ್ಲೂ ಪುನೀತಳಾದೆ ಅಂತ ಅನ್ಸೋಕೆ ಸ್ಟಾರ್ಟ್ ಆಯಿತು. ನನಗಂತೂ ಮಂತ್ರಾಲಯದಲ್ಲೇ ಇದ್ಬಿಡೋಣ, ಇಲ್ಲಿಂದ ಹೋಗೋದೇ ಬೇಡ ಅನ್ನೋಷ್ಟು ಇಷ್ಟ ನನಗೆ. ನನಗೆ ರಾಯರ ಸೇವೆ ಮಾಡ್ತಾಯಿದ್ರೆ ಸಾಕು, ಇನ್ನೇನು ಬೇಡ ಅಂತ. ಯಾಕೆ ಅಂದರೆ ನನಗೆ ನಿಜವಾಗ್ಲೂ ನನ್ನ ಜೀವನದಲ್ಲಿ ಅಷ್ಟೇ ನೆಮ್ಮದಿನ ಅವ್ರು ಕೊಟ್ಟಿದ್ದಾರೆ. ಎಷ್ಟೇ ಕಷ್ಟ ಬಂದರೂ ರಾಯರಿದ್ದಾರೆ, ನನ್ನ ಜೊತೆ ರಾಯರಿದ್ದಾರೆ ಅನ್ನೋದೊಂದು ದೃಢವಾದ ನಂಬಿಕೆ ನನ್ನಲ್ಲಿದೆ. ಕಾಪಾಡ್ತಾರೆ ಅಂತ ಅಷ್ಟೇ ನನಗೆ. ಈಗ ನೋಡಿ, ಪ್ರತಿಯೊಂದು ರೌಂಡಲ್ಲೂ ಆ ನೆಕ್ಸ್ಟ್ ಬರೋ ರಥನ ನೋಡೋದೇ ಒಂದು ಕಣ್ಣಿಗಬ್ಬ. ನೋಡ್ತಾ ನೋಡ್ತಾ ಇಲ್ಲೇ ಇದ್ಬಿಡೋಣ, ಇನ್ನೇನೂ ಬೇಡ, ಆ ರಾಯರ ಸೇವೆ ಮಾಡ್ಕೊಂಡು ಮಂತ್ರಾಲಯದಲ್ಲೇ ಕಳೆದು ಬಿಡೋಣ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಜವಾಗ್ಲೂ ಸಂಬಂಧಿಕರ ಜೊತೆ ಹೋದರೆ ಒಂದು ಮಾತಾಡ್ತಾರೆ, ಅಥವಾ ಫ್ರೆಂಡ್ಸ್ ಜೊತೆ ಹೋದರೆ ಇನ್ನೊಂದಾಗುತ್ತೆ. ಮುಂದೆ ಒಂದು ಹಿಂದೆ ಒಂದು ಇಷ್ಟು ಪಾಠಗಳನ್ನ ಕಲಿಸೋ ಈ ಜಗತ್ತಲ್ಲಿ ಯಾರೂ ಬೇಡ, ಭಗವಂತ ಒಬ್ಬ ಸಾಕು, ಅವನ ಸನ್ನಿಧಿಲಿ ನೆಮ್ಮದಿಯಾಗಿ ಇದ್ಬಿಡೋಣ ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಅನುಭವ ನಿಮಗೂ ಆಗಿ ಆಗಿರುತ್ತೆ ಅಂತ ಅಂದ್ಕೊತೀನಿ. ಯಾಕೆಂದರೆ ಇಲ್ಲಿ ನಮಗೆ ನೆಮ್ಮದಿ ಕೊಡೋರ್ಗಿನ್ನ ನೆಮ್ಮದಿನ ಹಾಳು ಮಾಡೋರೇ ಜಾಸ್ತಿ. ಭಗವಂತ ಒಬ್ಬನೇ ನಮಗೆ ನೆಮ್ಮದಿ ಕೊಡೋಕ್ಕೆ ಸಾಧ್ಯ. ನೆಕ್ಸ್ಟ್ ರಾಯರನ್ನ ಉಯ್ಯಾಲೆಗೆ ಹಾಕಿದರು. ಆ ಉಯ್ಯಾಲೆ ನೋಡಿದಾಗ ಕಣ್ಣು ತುಂಬ್ಕೊಂಡಿದ್ದೀವಿ. ಅದಾದಮೇಲೆ ನಾವು ಹೊರಟಿದ್ದು ರಾಯರ ಗೋಶಾಲೆಗೆ. ಗೋಶಾಲೆ ನೋಡಬೇಕು ಅನ್ನೋದು ನನಗೆ ಮಹದಾಸೆ. ಆದರೆ ನಾನು ಎರಡು ಸಲ ಹೋದಾಗಲೂ ಗೋಶಾಲೆ ನೋಡೋಕ್ಕಾಗಿರಲಿಲ್ಲ. ಈ ಸಲ ಹೋಗ್ಬೇಕಾದ್ರೆ ಡಿಸೈಡ್ ಮಾಡಿದ್ದೆ ಗೋಶಾಲೆ ನೋಡಬೇಕು ಅಂತ. ಇಲ್ಲಿ ನಾನು ನಿಮಗೆ ಮುಂಚೆ ತೋರಿಸಿದ್ನಲ್ಲ, ಆ ಗೋವು ಬಗ್ಗೆ ನಿಮಗೆ ಒಂದು ಮಾಹಿತಿ ಕೊಡಬೇಕು. ಮ ಅದಕ್ಕಿಂತ ಮುಂಚೆ ನಾವು ರಾಯರನ್ನ ಉಯ್ಯಾಲೆಗೆ ಹಾಕಿದ್ದ ದೃಶ್ಯನ ನೋಡ್ಕೊಂಡು ಬಂದ್ಬಿಡೋಣ. ತೂಗಿರೆ ರಾಯರ ತೂಗಿರೆ ಗುರುಗಳ ತೂಗಿರೆ ಇದು ಕುಲ ತಿಲಕಾರ, ತೂಗಿರೆ ಯೋಗೀಂದ್ರ ಕರಕಮಲ ಪೂಜಾರ, ತೂಗಿರೆ ಗುರು ರಾಘವೇಂದ್ರಾರ. ಎಂಥ ಚಂದ ಅಲ್ಲ ಈ ಈ ಸಾಂಗು. ರಾಯರನ್ನ ಉಯ್ಯಾಲೆಗೆ ಹಾಕಿದಾಗ ಈ ಸಾಂಗ್ ಹೇಳ್ತಾ ಇದ್ದರೆ, ಈ ಹಾಡನ್ನು ಕೇಳ್ತಾ ಇದ್ದರೆ ಕೇಳ್ತಾನೇ ಇರೋಣ ಅನಿಸುತ್ತೆ. ನಿಮಗೆ ಗೋಶಾಲೆ ದೃಶ್ಯನ ತೋರಿಸ್ತಾ ಇದ್ದೀನಿ. ನಿಜವಾಗ್ಲೂ ಗೋಶಾಲೆ ಅಂತೂ ತುಂಬ ಮನೋಹರವಾಗಿತ್ತು. ನಾನು ಎರಡು ಸಲ ಯಾಕೆ ಹೋಗಲಿಲ್ಲ ಅನ್ನಿಸ್ತಿತ್ತು. ನೋಡಿ, ಇಲ್ಲಿ ಒಂದು ಲೈನ್ ಬರೆದಿದ್ದಾರೆ ನೋಡಿ. ಆ ಲೈನ್ ಅದು ಎಷ್ಟು ಅರ್ಥಪೂರ್ಣವಾಗಿದೆ ಅಂದರೆ, ನಿಜವಾಗ್ಲೂ ಗೋಶಾಲೆ ಮುಂದೆ ಇರೋ ಇದು ಎಂಟ್ರೆನ್ಸ್ ಪ್ಲೇಸ್ ಇದು. ಇಲ್ಲಿ ಕುಂದದೇವರ ಮಂತ್ರಾಲಯದಲ್ಲಿರುವ ಕರದಲ್ಲಿಗೆ ಬರುವ, ಎಂಥ ಲೈನ್ ಅಲ್ವಾ ನಿಜವಾಗ್ಲೂ. ಕರದಲ್ಲಿಗೆ ಬರುವ ನಿಜ ಅದು. ಭಕ್ತಿಯಿಂದ ಕರೆದ್ರೆ ರಾಯರು ಬಂದೇ ಬರ್ತಾರೆ. ಹಾಗೆ ರಾಯರ ತಿಲಕ ಇಟ್ಟಿಸ್ಕೊಂಡ್ವಿ ನಾನು ನನ್ನ ಮಗ. ತುಂಬ ಖುಷಿಯಾಯಿತು. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.